ಶೀಲ ಯಾವುದು? ಸ್ವಲ್ಪ ಇವತ್ತು ಒಂಚೂರು ಮಧ್ಯದಲ್ಲಿ ಊಟದ ಟೈಮಲ್ಲಿ ಒಂದ್ ಸ್ವಲ್ಪ ಶೀಲ ಬಿಟ್ಟಿತ್ತು ಅಲ್ವಾ? ಶೀಲ ಅಲ್ಲ, ಶೀಲ ಬಿಡಕ್ ಸಾಧ್ಯ ಇಲ್ಲ. ಏನ್ ಬಿಟ್ಟಿತ್ತು? ಶಿಸ್ತು ಬಿಟ್ಟಿತ್ತು. ಅಣ್ಣ ಅಣ್ಣ ಎಲ್ಲ ಮುಂದೆ ಬಂದು ವಿಡಿಯೋ ಮಾಡೋರು ಬೇಕಾದ್ರೆ ಮುಂದೆ ಬಂದು ಕೂತ್ಕೊಳ್ರಪ್ಪ ಪ್ಲೀಸ್. ಹಾ, ಎಲ್ಲ ವಿಡಿಯೋ ಮಾಡಿ, ಪರವಾಗಿಲ್ಲ, ಎಲ್ಲೆಲ್ಲಿ ಇರ್ತೀರೋ, ಆದ್ರೆ ಬೇಕು ಅಂದ್ರೆ ಮುಂದೆ ಬಂದ್ ಮಾಡಿ. ಬೆಳಗ್ಗೆಯಿಂದ ವಿವಿಧ ಸಂಘಟನೆಗಳ ಪಕ್ಷಗಳ ಮುಖಂಡರು ಹತ್ತಾರು ಜನ ಇಲ್ಲಿ ಬಂದು ಇವತ್ತಿನ ಕನ್ನಡಿಗರ ಆಗ್ರಹ ಸಮಾವೇಶದ ಕುರಿತು ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ಒಕ್ಕೂಟ ಸರ್ಕಾರಕ್ಕೆ ಇವತ್ತು ಕನ್ನಡ, ಕನ್ನಡಿಗ, ಕರ್ನಾಟಕದ ಹಿತಾಸಕ್ತಿಯ ಕುರಿತು ಯಾವ ಹಕ್ಕೊತ್ತಾಯಗಳು ನಮ್ಮವಿವೆ ಅಂತ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಈಗ ಅವರೆಲ್ಲ ಬಹುತೇಕವಾಗಿ ಹೋದ ನಂತರ ಎಲ್ಲ ಕೆ ಆರ್ ಎಸ್ ಪಕ್ಷದ ಸಂಗಾತಿಗಳೇ ಇರುವಂತಹ ಸಂದರ್ಭದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾಗಿ ದೀಪಕ್ ಸಿ ಎನ್ ರವರು ಈಗ ಎಲ್ಲರ ಎಲ್ರಿಗಿಂತನೂ ಹಿರಿಯ ಸ್ಥಾನದಲ್ಲಿ ಅವರಿದ್ದಾರೆ. ಹಾಗಾಗಿ ದೀಪಕ್ ಸಿ ಎನ್ ರವರಿಗೆ ನಾನು ನಮಸ್ಕಾರಗಳನ್ನ ತಿಳಿಸ್ತಾ, ಎಲ್ಲ ಕೆ ಆರ್ ಎಸ್ ಪಕ್ಷದ ಸೇನಾನಿಗಳೇ ಮತ್ತು ಈಗಲೂ ಬಹಳ ಕಡಿಮೆ ಜನ ಇದ್ದಾರೆ ಅನ್ಸುತ್ತೆ, ಬೇರೆ ಬೇರೆ ಸಂಘಟನೆಗಳ ಮುಖಂಡರುಗಳು, ಅವ್ರಿಗೂ ಸಹ ನಾನು ನಮಸ್ಕಾರಗಳನ್ನ ತಿಳಿಸ್ತಾ ಒಂದೆರಡು ಮೂರು ವಿಚಾರ ಬೆಳಗ್ಗೆಯಿಂದ ಹೇಳಿದ್ದಾರೆ. ಅದು ಸ್ವಲ್ಪ ಐದು ನಿಮಿಷದಲ್ಲೂ ಮುಗಿಸಬಹುದು, ನಾನು ಇಪ್ಪತ್ತು ನಿಮಿಷನೂ ಆಗ್ಬೋದು, ಮೂವತ್ತು ನಿಮಿಷನೂ ಆಗ್ಬೋದು. ಪೊಲೀಸರು ಏನಾದ್ರು ಕೇಸ್ ಗೀಸ್ ಹಾಕೋದಿಕ್ಕೆ ಮಹಾದೇವ ಸ್ವಾಮಿ ಅವ್ರ ಜೊತೆಗೆ ಇದ್ರೆ ಅದೇನೋ ಟೈಮ್ ಮೀರಿದ್ರು ನೋಡೋಣ. ಎಲ್ಲ ಹೋಗ್ಬರಲ್ಲೋಣ ಉಪಾರ್ಪೇಟ್ ಪೊಲೀಸ್ ಸ್ಟೇಷನ್ಗೆ, ಅವ್ರೇನು ಅದಕ್ಕೆ ಅವಕಾಶ ಕೊಡಲ್ಲ, ಅದಕ್ಕೂ ಆ ವಿಚಾರಕ್ಕೂ ಬರ್ತೀನಿ. ಆದ್ರೆ ಮೊದಲಿಗೆ ಬಹಳ ಜನ ಈ ಕಾರ್ಯಕ್ರಮ ವಾರದ ಹಿಂದೆ ಆಗ್ಬೇಕಾಗಿತ್ತು, ಆದರೆ ಪೊಲೀಸರು ಅವಕಾಶ ಕೊಡ್ಲಿಲ್ಲ ಅಂತ ಮಾತಾಡ್ತಾ ಇದ್ರು. ನಾನು ಇಲ್ಲೇ ಇಲ್ಲಿಂದ ಒಂದು ಮೂರ್ನೂರು ಮೀಟರ್ ದೂರದಲ್ಲಿರುವಂತಹ ಯು ವಿ ಸಿ ಯಲ್ಲಿ ಓದಿದ್ದು, ನನ್ನ ಬಿ ಇ ಮತ್ತು ಎಂ ಇ ಅಲ್ಲೇ ಮಾಡಿದ್ದು. ನಾನು ತೊಂಬತ್ತ ಆರು ತೊಂಬತ್ತೆಂಟು ಆ ಸಂದರ್ಭದಲ್ಲಿ ಓದ್ತಿರುವಾಗ ಕೆ ಆರ್ ಸರ್ಕಲ್, ಆ ಕಾಲೇಜು ಮುಂದೆ ಇರುವಂತಹ ಕೆ ಆರ್ ಸರ್ಕಲ್ ಅಲ್ಲೇ ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಬಂದಂತಹ ಹೋರಾಟಗಾರರು ಆ ಹೊತ್ತಿಗೆ ಈ ತರಹದ ಸ್ಟೀಲ್ ಇರ್ಲಿಲ್ಲ, ಒಂದೆರಡು ಗೂಟ ಏನು ಮರ ನೆಟ್ಟು ಆ ಮರಕ್ಕೆ ಶಾಮಿಯಾನ ಹಾಕಿ, ಅಲ್ವಾ ಮಹಾದೇವ ಸ್ವಾಮಿ ನೀವು ನೋಡಿದ್ರೋ ಇಲ್ವೋ, ಅಲ್ಲೇ ಒಂದ್ ಸಣ್ಣದಾಗಿ ಮಾಡ್ಕೊಂಡು ದಿನಗಟ್ಟಲೆ ಧರಣಿ ಮಾಡ್ತಾ ಇದ್ರು. ಅಲ್ಲಿಂದ ವಿಧಾನಸೌಧಕ್ಕೆ ಒಂದ್ ಎರಡ್ ನೂರು ಮೀಟರ್ ಅಷ್ಟೇ. ಈ ಹೊತ್ತಿರೋ ವಿಕಾಸಸೌಧದ ಕಾಂಪೌಂಡ್ ಅಂತೂ ನೂರೈವತ್ತು ಮೀಟರ್. ಕೆ ಆರ್ ಸರ್ಕಲ್ ಅಲ್ಲಿ ಒಂದು ಕಾಲದಲ್ಲಿ ಓಪನ್ ಆಗಿ ಧರಣಿಗಳು ಮಾಡ್ತಾ ಇದ್ರು. ರೈತ ಸಂಘದ ನಂಜುಂಡಸ್ವಾಮಿ ಅವರು ಒಂದು ಸಲ ಹೋರಾಟ ಕರೆದಾಗ ಸುಮಾರು ಎರಡು ಲಕ್ಷ ರೈತರು ರಾಜ್ಯದ ಮೂಲೆ ಮೂಲೆಗಳಿಂದ ಬುತ್ತಿ ಕಟ್ಕೊಂಡು ಬಂದು ಕಬ್ಬನ್ ಪಾರ್ಕ್ ಅಲ್ಲಿ, ಅದೇನಾದ್ರೂ ಬಲಗಡೆಗಿರುವ ಕೆ ಆರ್ ಸರ್ಕಲ್ ಇಂದ ಆ ಕಡೆಗಿರೋದು ಕಬ್ಬನ್ ಪಾರ್ಕ್, ಕಬ್ಬನ್ ಪಾರ್ಕ್ ಅಲ್ಲಿ ಲಕ್ಷಾಂತರ ಜನ ನೆರೆದಿದ್ರು. ಬೆಳಗ್ಗೆ ಯಾರೊಂದು ಗೊತ್ತಾಗ್ಲಿಲ್ಲ, ಆ ಜಾಣಗೆರೆ ವೆಂಕಟರಾಮಯ್ಯ ಅವರೇ ಇರ್ಬೋದು. ಅಲ್ಲಿಂದ ಮುಂದಕ್ಕೆ ನಾವು ಕೆ ಆರ್ ಸರ್ಕಲ್ ಇಂದ ಅಂಬೇಡ್ಕರ್ ಬೀದಿನಲ್ಲಿ ವಿಧಾನಸೌಧದ ಕಡೆ ಹೋದ್ರೆ ಒಂದ್ ಕಡೆ ವಿಧಾನಸೌಧ, ಇನ್ನೊಂದ್ ಕಡೆ ಹೈಕೋರ್ಟ್. ಮೊದಲು ಅದೇ ವಿಧಾನಸೌಧ, ಅರ ಅಠಾರ ಕಚೇರಿ ಅಂತ ಇದ್ರು. ಅದಾದ್ಮೇಲೆ ವಿಧಾನಸೌಧ ಕಟ್ಟದ ಮೇಲೆ ವಿಧಾನಸೌಧದ ಕೆಲಸಗಳೆಲ್ಲ ಈ ಕಡೆಗೆ ಬಂದು ಅದನ್ನ ಹೈಕೋರ್ಟ್ ಮಾಡಿದ್ರು. ಆ ಹೈಕೋರ್ಟ್ ಬಲಗಡೆಗೆ ಐದು ಬೇರೆ ಕೋರ್ಟ್, ಎಡಗಡೆಗೆ ವಿಧಾನಸೌಧ ಇರುವಂತಹ ಸರ್ಕಲ್ಗೆ, ಚೌಕಕ್ಕೆ ಶಾಂತವೇರಿ ಗೋಪಾಲಗೌಡ ವೃತ್ತ ಅಂತಾರೆ. ಅಲ್ಲೂ ಸಹ ಹೋರಾಟಗಳನ್ನ, ಧರಣಿಗಳನ್ನ, ಪ್ರತಿಭಟನೆಗಳನ್ನ ನಾವು ಮಾಡ್ತಾ ಇದ್ವಿ ಅಂತ ಅವ್ರು ಹೇಳ್ತಿದ್ರು. ಇವತ್ತೆಲ್ಲಿ ಬಂದಿದೀವಿ ನಾವು? ಬಂದಿ ಖಾನೆಗೆ. ಯಾವ ಬಂದಿ ಖಾನೆ? ಸೆಂಟ್ರಲ್ ಜೈಲು. ಸೆಂಟ್ರಲ್ ಜೈಲ್ನ ಒಂದು ಭಾಗಕ್ಕೆ ಬಂದಿದ್ದೀವಿ ಇವತ್ತು. ಇದು ಬಯಲು ಬಂದಿ ಖಾನೆ. ಏನಿದು? ಬಯಲು ಬಂದಿ ಖಾನೆ. ಬೆಳಗ್ಗೆ ನಾನು ಬರ್ತಾ ಅಲ್ಲಿ ಬರ್ತಿರೋವಾಗ ನಾನು ಬರೋ ಟೈಮ್ಗೆ ಕರೆಕ್ಟ್ ಆಗಿ ಪೊಲೀಸರು ಒಂದು ಗೇಟ್ ಹಾಕ್ಬಿಟ್ರು ಆ ರೋಡ್ಗೆನೆ. ಅರೆ ಅರೆ ಅರೆ, ಏನಪ್ಪಾ ನಾನು ಈಗ ಸುತ್ತಾಕೊಂಡ್ ಬರ್ಬೇಕು, ಹೋಗೋಕ್ಕಾಗುತ್ತೋ ಬಿಡುತ್ತೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಕ್ಬಿಟ್ರು. ಅವರು ಟೆಸ್ಟ್ ಮಾಡ್ತಾ ಇದ್ರು. ಅಲ್ಲಿ ಅಂದಿದೆಯಲ್ವಾ, ಅಲ್ಲಿ ನಮ್ ಗಾಡಿಗಳು ನಿಲ್ಲಿಸ್ತೀವಲ್ಲ, ಅಲ್ಲೊಂದಿದೆ, ಅಲ್ಲೊಂದು ದೊಡ್ಡ ಗೇಟ್ ಇದೆ. ಆ ಗೇಟ್ ಅಲ್ಲಿ ಮುಚ್ಚಿ ಇಲ್ಲೊಂದು ಗೇಟ್ ಮಾಡಿದ್ದಾರೆ. ಇಲ್ಲೊಂದು ಗೇಟ್ ಮುಚ್ಚಿದ್ರೆ ನಾವ್ ಯಾರು ಆ ಕಡೆ ಆ ಇದೇನೋ ಇವತ್ತು ಸ್ವಾತಂತ್ರ್ಯ ಉದ್ಯಾನವನ ಅಂತಾರಲ್ವಾ, ಈ ಸೆಂಟ್ರಲ್ ಜೈಲಿನ ಬಾಗಿಲು ಅಲ್ಲಿ ಮುಚ್ಚಿದ್ರೆ ಇಲ್ಲಿಂದ ನರಪಿಳ್ಳೇನು ಆಚೆಗೆ ಹೋಗಕ್ಕಾಗೋದಿಲ್ಲ. ಏನಪ್ಪಾ, ನರಪಿಳ್ಳೇನು ಹೋಗಕ್ಕಾಗೋದಿಲ್ಲ. ಇದು ಬಯಲು ಬಂದಿ ಖಾನೆ. ಏನು? ಬಯಲು ಬಂದಿ ಖಾನೆ. ಆದರೆ ಕಳೆದ ವಾರ ಆಗಬೇಕಾಗಿದ್ದ ಸಭೆ ಇವತ್ತಿಗೆ ಆಗುವಂತ ಸಂದರ್ಭದಲ್ಲಿ ಪೊಲೀಸರು ಒಂದಷ್ಟು ವಿಚಾರ ಗೊತ್ತಿರ್ಲಿ ಅಂತ ಹೇಳ್ತೀನಿ ನಾನು. ಬಹಳ ಸುಲಭವಾಗಿ ನಾವು ಕಳೆದ ವಾರ ಕಾರ್ಯಕ್ರಮ ಮಾಡ್ಬೋದಿತ್ತು, ಬಹಳ ಸುಲಭವಾಗಿ ಮಾಡ್ಬೋದಿತ್ತು. ಯಾವ ವಿಚಾರಕ್ಕೆ ಯಾವ ವಿಚಾರಕ್ಕೆ ಮಾಡ್ಬೇಕಾಗಿದ್ದಿದ್ ನಾವು? ಯಾವ ವಿಚಾರಕ್ಕಣ್ಣ? ಆವತ್ತು ಅನುಮತಿ ಇಲ್ಲದೆ ಕರ್ನಾಟಕ, ಇವತ್ತು ಈ ಕಾರ್ಯಕ್ರಮ ನಡೆಯುತ್ತಿರೋದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸೇರಿದಂತೆ ಹತ್ತಾರು ಸಂಘಟನೆಗಳು ಬೇರೆ ಬೇರೆಯವರ ಸಹಭಾಗಿತ್ವದಲ್ಲಿ. ಆದರೆ ಆಯೋಜಕತ್ವವನ್ನ ಯಾರು ತಗೊಂಡಿದ್ದಾರೆ? ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ತಗೊಂಡಿದ್ದಾರೆ. ಆವತ್ತು ನಾವು ಪೊಲೀಸರು ಪರ್ಮಿಷನ್ ಕೊಡ್ಲಿ, ಮುಚ್ಚಳಿಕೆ ಕೊಡ್ಬೇಕಿತ್ತಂತೆ. ಲಕ್ಷ ಲಕ್ಷ ರೂಪಾಯಿ ಇದೇನೋ ಮುಚ್ಚಳಿಕೆ, ಅದ್ರ ಜೊತೆಗೆ ಇಲ್ಲಿ ವೇದಿಕೆ ಮೇಲೆ ಯಾರಾದ್ರೂ ಏನಾದ್ರೂ ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಅದಕ್ಕೆಲ್ಲ ನೀವೇ ಹೊಣೆ. ಸರ್ಕಾರದ ವಿರುದ್ಧ ಯಾವ ಸರ್ಕಾರ? ಸಿದ್ದರಾಮಯ್ಯ ಸರ್ಕಾರನ, ಡಿ ಕೆ she ಸರ್ಕಾರನ, ಮೋದಿ ಸರ್ಕಾರನ? ಅವ್ರ ಅಪ್ಪನ ಸರ್ಕಾರನೇ ಒಟ್ನಲ್ಲಿ.
ಸರ್ಕಾರದ ವಿರುದ್ಧ ಮಾತಾಡಿದ್ರೆ ನಾವೇ ಹೊಣೆ ಅಂತ. ಆವತ್ತು ನಾವು ಮನಸ್ಸು ಮಾಡಿದ್ದಿದ್ರೆ, ಆವತ್ತು ಅನುಮತಿ ಇಲ್ಲದೆ ಇಲ್ಲಿ ಕಾರ್ಯಕ್ರಮ ಮಾಡಿದ್ರೆ, ಪೊಲೀಸರು ಏನಾದ್ರೂ ಆವತ್ತು ದಬ್ಬಾಳಿಕೆ ಮಾಡಿದ್ದಿದ್ರೆ ಹಾಗೆ ಆಗ್ತಾ ಇತ್ತು, ಹಾಗೆ ಆಗ್ತಿತ್ತಾನೆ. ಯಾವ ವಿಚಾರಕ್ಕೆ ಅಂತ ಜನಕ್ಕೆ ಗೊತ್ತಾಗಿದ್ರೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಜನ ಎದ್ದು ನಿಂತ್ಕೊಳ್ತಾ ಇದ್ರು. ಈ ಯಾವ ಬಯಲು ಬಂದಿ ಖಾನೆಯ ಯಾವ ಗೇಟ್ಗಳು, ಯಾವ ಸರಪಳಿಗಳು ಅಥವಾ ಅದೇನಂತಾರೆ ಸಲಾಕೆಗಳು ಕೆ ಆರ್ ಎಸ್ ಪಕ್ಷದವ್ರನ್ನಾಗ್ಲಿ ಕನ್ನಡಿಗರನ್ನಾಗ್ಲಿ ತಡೀತಾ ಇರ್ಲಿಲ್ಲ. ನಾವು ಅವತ್ತೊಂದಷ್ಟು ಸಂಯಮವನ್ನ ಕಾಪಾಡ್ಕೊಂಡ್ವಿ. ಅನುಮತಿ ಇಲ್ವಾ, ಇನ್ನೊಂದ್ಸಲ ಮರು ಅನುಮತಿ ಕೊಟ್ಟಿಲ್ಲ ಅಂತ ಹೇಳಿದಾಗ ಮತ್ತೆ ಇನ್ನೊಂದ್ಸಲ ಮನವಿ ಮಾಡ್ಕೊಳ್ಳಿ ಅಂತ ನಾನೇ ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಹೇಳಿದೆ. ಕೊಡಿ, ಇನ್ನೊಂದ್ಸಲ ಕೊಡಿ, ಇದನ್ನ ಪುನರ್ ಪರಿಶೀಲಿಸಿ ಕೊಡಿ ಅಂತ. ಪುನರ್ ಪರಿಶೀಲಿಸಿ ಕೊಡಿ ಅಂದಾಗ ನಾಳೆ ಇದೆ ಅನ್ನೋವಾಗ ಇವತ್ತು ಮಧ್ಯಾಹ್ನಕ್ಕೆ ಕೊಡ್ತಾರೆ ನಮಗೆ. ಆದ್ರೆ ನಿಮ್ಮ ಅನುಮತಿಯೂ ಬೇಡ, ಈ ತರದೆಲ್ಲ ಕೊಟ್ಟಿದ್ದೀರಿ ನೀವು, ಇದು ಸಂವಿಧಾನ ಬಾಹಿರ, ಇದು ಪ್ರಜಾಪ್ರಭುತ್ವ ವಿರೋಧಿ, ಇದು ಕನ್ನಡಿಗರ ಮೇಲೆ ಮಾಡ್ತಿರುವಂತಹ ದಬ್ಬಾಳಿಕೆ, ಕನ್ನಡದ ಪರ ಹೋರಾಟಕ್ಕೆ ನೀವು ಮಾಡ್ತಾ ಇರುವಂತಹ ಒಂದು ವಿರೋಧ ಅಂತ ಏನಾದ್ರೂ ನಾವು ಅದನ್ನ ಎಮೋಷನಲ್ ಮಾಡಿದ್ದಿದ್ರೆ ಪೊಲೀಸರ ಗತಿ ಏನಾಗ್ತಾ ಇತ್ತು, ರಾಜ್ಯದ ರಾಜ್ಯ ಸರ್ಕಾರದ ಗತಿ ಏನಾಗ್ತಾ ಇತ್ತು ಅಂತ ಪೊಲೀಸರು, ಅಲ್ಲಿ ಅವನೊಬ್ಬ ಸಿಂಗಮ್ ಇದ್ದಾನೆ, ಅವನ ಹೆಸರು ಸಿಂಗಮ್ಮೆ, ಸಿಂಗಮ್ ಇದ್ದಾನೆ, ಆ ಸಿಂಗಮ್ಮನಂತ ಮೂರ್ಖ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ನಾವು ಸಂಯಮವನ್ನ ಕಾಪಾಡ್ಕೊಂಡಿದ್ದೀವಿ, ಕಾನೂನು ಬದ್ಧವಾಗೇನೆ ನಾವು ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೂ ಆರಂಭದಲ್ಲಿ ಎರಡು ದಿವಸ ಮೂರು ದಿವಸ ಅಂತ ಇದ್ರು. ಆಮೇಲೆ ನಾನು ಯಾರಿಗೋ ಮನವಿ ಮಾಡಿದೆ, ಅವ್ರು ಹೋಗಿ ಮಾತನಾಡಿದ್ರು, ಒಂದೇ ದಿವಸದಲ್ಲಿ ಆಮೇಲೆ ಬಂತು. ಒಳ್ಳೇದು, ಧನ್ಯವಾದಗಳು. ಆದ್ರೆ ಕೆ ಆರ್ ಎಸ್ ಪಕ್ಷ ಪ್ರಚೋದನೆ ಮಾಡಿ, ಬೆಂಕಿ ಹಚ್ಚಿ, ಇನ್ನೊಂದೇನೋ ಮಾಡಿ ನಾವು ಮುಂದಕ್ಕೆ ಕಟ್ಟಬೇಕಾಗಿರುವಂತ ಏನು ಕಲ್ಯಾಣ ಕರ್ನಾಟಕ, ಅಂತ ಕಲ್ಯಾಣ ಕರ್ನಾಟಕವನ್ನ ಈ ತರದ ಪ್ರಚೋದನೆ ಗಲಭೆಗಳಿಂದ ನಾವು ಕಟ್ಟೋದಿಕ್ಕಾಗೋದಿಲ್ಲ ಅನ್ನುವಂತ ಎಚ್ಚರಿಕೆಯಲ್ಲಿ ನಾವು ನಡೀತಾ ಇದ್ದೀವಿ ಅನ್ನುವಂತಹದ್ದು ಸ್ವಲ್ಪ ಅಷ್ಟೋ ಇಷ್ಟೋ ಪಂಚೇಂದ್ರಿಯಗಳು ಕೆಲಸ ಮಾಡ್ತಾ ಇರುವಂತಹ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ಬೇಕು. ಬಹಳ ಸುಲಭ ಎಮೋಷನ್ಸ್ ನ ಫ್ಲೇರ್ ಅಪ್ ಮಾಡಿ ಯಾವ ತರಕ್ ಬೇಕಾದ್ರೂ ಮಾಡಬಹುದು. ನಾವ್ ಇಲ್ಲಿ ತನಕ ಮಾಡಿಲ್ಲ. ಬೆಂಕಿ ಹಚ್ಚಿ ಗದ್ದಲ ಗಲಭೆ ಮಾಡಿ ಕೊನೆಗೆ ಸರ್ಕಾರ ದಬ್ಬಾಳಿಕೆ ಮಾಡಿದಾಗ ಸರ್ಕಾರಕ್ಕೆ ಕೆಟ್ಟ ಹೆಸರು ತಂದು ಅದ್ರ ಮೂಲಕ ಲಾಭ ಮಾಡಿಕೊಳ್ಳುವಂತದ್ದು ಕೆ ಆರ್ ಎಸ್ ಪಕ್ಷದ ರಾಜಕೀಯ ಕಾರ್ಯಕ್ರಮ ಅಲ್ಲ. ಜನರಲ್ಲಿ ಪರಿವರ್ತನೆ, ಸಮಾಜದಲ್ಲಿ ಪರಿವರ್ತನೆ, ನಮ್ಮನ್ನ ನಮಗೆ ನಮ್ಮ ಪ್ರತಿನಿಧಿಗಳಾಗಿ ಸರ್ಕಾರ ನಡೆಸ್ತಾ ಇರುವಂತಹ ಜನಪ್ರತಿನಿಧಿಗಳಲ್ಲಿ ಪರಿವರ್ತನೆ ಅದಾದಾಗ ಮಾತ್ರ ನಾವು ಬಯಸುವಂತಹ ಒಂದು ರಾಜ್ಯ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಬರುತ್ತೆ ಒಂದು ದಿವಸ, ಯಾವತ್ತು ಅಂತ ನನಗೆ ಗೊತ್ತಿಲ್ಲ, ಬಹುಶಃ ನಿಮ್ಗೂ ಗೊತ್ತಿಲ್ಲ.
ಇವ್ಯಾವ ಇದೇ ಇವತ್ತಿರುವಂತಹ ಸರ್ಕಾರಗಳ ರೀತಿಯ ಮುಂದಕ್ಕೆ ಹೋದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಒಂದು ತೀರ್ಮಾನ ಮಾಡಬಹುದು. ಬೇಕಾದ್ರೆ ಬೇಕಾದ್ರೆಲ್ಲ ನಾವು ಮಾಡಲ್ಲ. ಆದ್ರೆ ಇವತ್ತು ನಾವು ನಾಳೆಯಿಂದ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದಿಲ್ಲ. ಪೊಲೀಸ್ ಸ್ಟೇಷನ್ಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಇನ್ಯಾವುದೋ ಒಂದು ಸಾರ್ವಜನಿಕ ಸಂದರ್ಭದಲ್ಲಿ ನಾವು ವಿಡಿಯೋ ಮಾಡೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದ್ರು ಜನ ಬೀಳ್ತಾರೇನಪ್ಪ? ಬಿಟ್ಟಿದಾರ ಜನ? ಸುಮ್ಮನಿದಾರ ಇವತ್ತು? ಇವತ್ತು ಇಡೀ ದೇಶಕ್ಕೆ, ಇಡೀ ದೇಶಕ್ಕೆ, ಕೇವಲ ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರದೇ ಅನುಮತಿ ಇಲ್ಲದೆ ವಿಡಿಯೋ ಮಾಡಬಹುದು, ಫೋಟೋ ತೆಗೆಯಬಹುದು, ಸರ್ಕಾರಿ ಕಚೇರಿಗಳು ಅದರಲ್ಲಿ ಸೇರಿದೆ, ಪೊಲೀಸ್ ಸ್ಟೇಷನ್ಗಳು ಅದರಲ್ಲಿ ಸೇರಿದೆ ಅಂತ ತೋರಿಸಿದ ಏಕೈಕ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಕೇವಲ ಕರ್ನಾಟಕಕ್ಕಲ್ಲ, ಇಡೀ ದೇಶದಲ್ಲೇ ಎಲ್ಲೂ ಈ ತರದ್ದಾಗಿಲ್ಲ. ಇವತ್ತು ನಾವು ಸುಮ್ಮನಾದ್ರೂ ಎಚ್ಚೆತ್ತುಕೊಂಡ ಜನ ಸುಮ್ಮನಿರ್ತಾರೇನ್ರಪ್ಪ? ಸುಮ್ಮನಿರ್ತಾರ? ಹಾಗಾಗಿ ಇವತ್ತು ಎಚ್ಚೆತ್ತ ಜನ ಒಂದು ದಿನ ಸ್ವಯಂ ಪ್ರೇರಿತವಾಗಿ ಬಂದಾಗ ಈ ಬಯಲು ಬಂದಿ ಖಾನೆಯ ಯಾವ ಗೋಡೆಗಳು ಆ ಜನಸಮೂಹವನ್ನ ತಡೆಯೋದಿಕ್ಕಾಗೋದಿಲ್ಲ. ವಿಧಾನಸೌಧ ದೂರ ಇಲ್ಲ. ನೇಪಾಳದಲ್ಲಿ, ಬಾಂಗ್ಲಾದಲ್ಲಿ ಆದ ತಕ್ಷಣಕ್ಕೆ ಕರ್ನಾಟಕದ ಸರ್ಕಾರ ಎಚ್ಚೆತ್ತುಕೊಂಡು ಆ ಕಡೆ ಒಂದು ಗೇಟು ನೋಡಿ, ಇಲ್ಲೆಲ್ಲ ಇದಿರ್ಲಿಲ್ಲ, ಆ ಮೇಲೆ ಶೀಟು, ಅದು ಕೆಳಗಡೆ ಒಂದು ಏನ್ ಅಲ್ಲೆಲ್ಲ ಮೊಳೆ, ಅದೇನು ದೊಡ್ಡ ದೊಡ್ಡ ಇವು ಈ ಕಡೆ ಎಲ್ಲ ಹಾಕ್ಬಿಟ್ರು, ಎಲ್ಲ ಹಾಕಿದ್ದಾರೆ. ಇವುಗಳಿಂದ ನೀವು ಅಕ್ರಮಗಳನ್ನ, ಭ್ರಷ್ಟಾಚಾರವನ್ನ, ದುರಾಡಳಿತವನ್ನ ನಡೆಸ್ತಾ ಇರುವಂತ ನೀವು ಇವುಗಳಿಂದ ರಕ್ಷಣೆ ಪಡ್ಕೊಳ್ತೀವಿ ಅಂದರೆ ನಿಮ್ಮಷ್ಟು ಶತಮೂರ್ಖರು ಯಾರೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಮಾನ ಮರ್ಯಾದೆಯಿಂದ, ಗೌರವ, ಘನತೆಯಿಂದ ಆಡಳಿತ ನಡೆಸಿ. ಪೊಲೀಸರು ಅಷ್ಟೇ, ನಮ್ಮ ರಾಜ್ಯದಲ್ಲೇ ಇರುವಂತವರು. ನಾನು ನಿನ್ನೆ ತಾನೇ ಜಲಿಯನ್ ವಾಲಾಬಾಗ್ ಅಂದ್ರು ನಮ್ಮ ಮಂಜುನಾಥ್ ಉಪಾಧ್ಯಕ್ಷರು. ನಾನು ಬೆಳಿಗ್ಗೆನೋ ರಾತ್ರಿ ಯೋಚನೆ ಮಾಡ್ತಾ ಇದ್ದೆ, ಬೆಳಿಗ್ಗೆ ಯೋಚನೆ ಮಾಡ್ತಾ ಇದ್ದೆ, ರಾತ್ರಿ ಅಲ್ಲ ಬೆಳಿಗ್ಗೆನೆ. ಜಲಿಯನ್ ವಾಲಾಬಾಗು ಆದೇಶ ಕೊಟ್ಟವ ಕೊಟ್ಟವನು ಒಬ್ಬನೇ ಒಬ್ಬ ಕೆಂಪು ಮೂತಿಯ ಬ್ರಿಟಿಷ್ ಅವನು, ಜನರಲ್ ಡಯರ್. ಏನಪ್ಪಾ ಆದೇಶ ಫೈರ್ ಅಂದವನು ಒಬ್ಬನೇ ಬಿಳಿ ಅವನು. ಗುಂಡು ಹೊಡೆದವ್ರು ಯಾರು? ನಮ್ಮವರೇ. ಆವತ್ತಿನ ಪಂಜಾಬ್ ಭಾರತ ಸರ್ಕಾರದ ಅಥವಾ ಪಂಜಾಬಿನ ಪೊಲೀಸರು, ಸರ್ದಾರ್ಜಿಗಳು ಇದ್ರು, ಸಿಖ್ರು ಇದ್ರು, ಹಿಂದೂಗಳು ಇದ್ರು, ಮುಸಲ್ಮಾನರು ಇದ್ರು. ಆ ಪೊಲೀಸ್ ಫೋರ್ಸ್ ಅಲ್ಲಿ ನಿಂತ್ಕೊಂಡು ಒಬ್ಬ, ನಾನು ಯೋಚನೆ ಮಾಡ್ತಾ ಇದ್ದೆ, ಸುಮ್ನೆ ಒಬ್ಬ ಆ ಕಡೆ ಈ ಕಡೆ ಅಲ್ಲಿರೋ ಪೊಲೀಸರಲ್ಲಿ ಒಬ್ರು ಇಬ್ರು ಇಲ್ಲ ನಾನು ಗುಂಡಾರ್ಸಲ್ಲ ಅಂತ ಅಂದ್ಕೊಂಡ್ರ? ಒಬ್ರಾದ್ರೂ ಅಂದ್ಕೊಂಡ್ರ? ಅಥವಾ ನೆಲಕ್ಕೇನಾದ್ರು ಗುಂಡು ಹೊಡೆದ್ರ? ಯಾವ ತರಹದ ಮತಿಭ್ರಮಿತರಾಗಿದ್ರು ಆವತ್ತಿನ ಸರ್ಕಾರದ ಕೆಳಗಡೆ ಕೆಲಸ ಮಾಡ್ತಿದ್ದವ್ರು ಅಂದ್ರೆ ಬಹುಶಃ ಯಾರೊಬ್ಬನು ನೆಲಕ್ಕೆ ಕೊಡೋದಿಲ್ಲ, ಆ ಕಡೆ ಈ ಕಡೆ ನೋಡಿರ್ತಾನೆ, ಸುಮ್ನೆ ನಾನು ಕುದುರೆನ ಅದೇನೋ ಟ್ರಿಗರ್ ಅಂತಾರಲ್ವಾ, ಅದನ್ನ ಬಂದೂಕಿನ ಟ್ರಿಗರ್ ಹಿಂಗ ಅಲ್ಲಾಡ್ಸೋಣ ಅಂತ ಅಂದ್ಕೊಂಡಂಗಿಲ್ಲ. ಎಲ್ರು ಗುಂಡು ಹೊಡೆದಿದ್ದು. ಯಾರು ಹೊಡೆದಿದ್ದು?
ಅಣ್ಣ ತಮ್ಮ ಅಲ್ಲಿ ಯಾರು ಸತ್ತು ಬಿದ್ರು ಅವ್ರ ಅಣ್ಣ ತಮ್ಮಂದ್ರೆ, ಬೇರೆ ಯಾರು ಅಲ್ಲ. ಅವ್ರು ಯಾರು ಯಾರು ಸತ್ರು ಜಲಿಯನ್ ವಾಲಾಬಾಗಲ್ಲಿ ಅವ್ರ ಅಣ್ಣ ತಮ್ಮಂದ್ರೆ. ಯಾಕಂದ್ರೆ ಆವತ್ತು ಬ್ರಿಟಿಷರ ದಾಸ್ಯದಲ್ಲಿ ಕೆಲಸ ಮಾಡ್ತಿದ್ದಂತ ಜನ ಅವರು. ಯಾರ ದಾಸ್ಯದಲ್ಲಿ? ಬ್ರಿಟಿಷರ ದಾಸ್ಯದಲ್ಲಿ. ಇವತ್ತು ಇವತ್ತು ಇಲ್ಲೆಲ್ಲ ಕೆಲಸ ಮಾಡ್ತಿರುವಂತವ್ರು ನಮ್ಮ ಅಧಿಕಾರಿಗಳು, ಸೈನಿಕರು ಬ್ರಿಟಿಷರ ದಾಸ್ಯದಲ್ಲಿದ್ದಾರ? ಆ ತರದ ದಾಸ್ಯದಲ್ಲಿರೋರಲ್ಲ ಇವತ್ತಿರುವಂತಹ ಪೊಲೀಸರು. ಇವತ್ತಿರುವಂತಹ ಪೊಲೀಸರಿಗೆ, ಒಂದಷ್ಟು ಅಯೋಗ್ಯರಿಗೆ, ಅಧಮರಿಗೆ ಸಂವಿಧಾನ ಗೊತ್ತಿಲ್ಲದೆ ಇರಬಹುದು, ಕಾನೂನು ಗೊತ್ತಿಲ್ಲದೆ ಇರಬಹುದು, ಮಾನವೀಯತೆ ಇಲ್ಲದೆ ಇರಬಹುದು. ಆದ್ರೆ ಬಹುತೇಕ ಎಲ್ ಎಲ್ ಬಹುತೇಕ ಪೊಲೀಸರಿಗೆ ಗೊತ್ತಿದೆ, ಇವರು ನಮ್ಮ ನಾಡಿನ ಜನತೆ, ನಮ್ಮ ಅಣ್ಣ ತಮ್ಮಂದ್ರು, ಇವ್ರ ಮೇಲೆ ಯಾವನೊಬ್ಬ ಫೈರ್ ಅಂದ್ರು ನಾನು ಫೈರ್ ಮಾಡಬಾರ್ದು ಅಂತ ಬಹುತೇಕ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಹಾಗಾಗಿಯೇ ಹಾಗಾಗಿಯೇ ಬಾಂಗ್ಲಾದಲ್ಲಿ ಬಾಂಗ್ಲಾದಲ್ಲಿ ಪಾಕಿಸ್ತಾನದ ಸೈನ್ಯ ಆಯ್ತಾ ಈ ಸಲ? ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ಸೈನ್ಯ ಇತ್ತು, ಬಹಳ ದೊಡ್ಡ ದಬ್ಬಾಳಿಕೆ ಮಾಡಿದ್ರು. ಪೂರ್ವ ಪಾಕಿಸ್ತಾನ ಅಂತ ಇದ್ರು ಇವತ್ತಿನ ಬಾಂಗ್ಲಾವನ್ನ. ಪಶ್ಚಿಮ ಪಾಕಿಸ್ತಾನದ ಒಂದು ದೊಡ್ಡ ಸೈನ್ಯ ಬಾಂಗ್ಲಾ ಪೂರ್ವ ಪಾಕಿಸ್ತಾನದಲ್ಲಿತ್ತು. ಅವರು ನಮ್ಗೆ ಬಂಗಾಳಿ ಮುಖ್ಯ, ಬಂಗಾ ಬಾಂಗ್ಲಾ ಭಾಷೆ ಮುಖ್ಯ, ಬಂಗಾಳಿ ಭಾಷೆ ಮುಖ್ಯ, ನಾವು ಪಾಕಿಸ್ತಾನದಿಂದ ಬೇರ್ಪಡೆ ಆಗ್ತೀವಿ, ನಾವು ಸಪರೇಟ್ ಆದಂತಹ ಒಂದು ದೇಶವನ್ನ ಕಟ್ಕೊಳ್ತೀವಿ ಅಂತ ಹೋದಾಗ ಆ ಪಶ್ಚಿಮ ಪಾಕಿಸ್ತಾನ, ಇವತ್ತಿನ ಪಾಕಿಸ್ತಾನದಿಂದ ಬಂದಿದ್ದಂತ ಸೈನಿಕರು ಕೊಲೆ ಮಾಡಿದ್ರು, ಹಲ್ಲೆ ಮಾಡಿದ್ರು, ಶೂಟ್ ಮಾಡಿದ್ರು. ಮೊನ್ನೆ ಆವತ್ತು ಶೂಟ್ ಮಾಡಿದಂತ ಸಂದರ್ಭದಲ್ಲಿ ಇಡೀ ದೇಶವನ್ನ, ಆ ಇಡೀ ಸಮೂಹವನ್ನ ಎಬ್ಬಿಸಿ ಒಂದು ದೇಶವನ್ನ ಕಟ್ಟಿದಂತ ರಾಷ್ಟ್ರ ಬಂದು ಏನು ಶೇಖ್ ಹಸೀನಾ ಅವರ ಅಪ್ಪ, ಇವತ್ತೇನು ನಮ್ಮ ದೇಶದಲ್ಲಿ ಇದ್ದಾಳಲ್ವ ಶೇಖ್ ಹಸೀನಾ ಅಂತ, ಅವರಪ್ಪ ಇವತ್ತು ಆತನ ಮಗಳು, ಆತನ ಮಗಳ ಮೇಲೆ ಇಡೀ ದೇಶದ ಜನ ತಿರುಗಿ ಬಿದ್ದಾಗ ಕೇವಲ ಪೊಲೀಸರು ಮಾತ್ರವಲ್ಲ, ಸೈನಿಕರೇ ಬಂದೂಕನ್ನ ಪಕ್ಕಕ್ಕಿಟ್ರು. ಯಾಕೆ ಹೇಳಿ? ಅವರು ಬಾಂಗ್ಲಾ ಸೈನಿಕರು, ಬಂಗಾಳಿ ಸೈನಿಕರು, ಬಂಗಾಳಿ ದೇಶವಾಸಿಗಳು. ಅವ್ರು ಯಾವುದೋ ಪಾಕಿಸ್ತಾನದಿಂದ ಬಂದಂತವರಲ್ಲ, ಅಥವಾ ಬೇರೆ ಇನ್ಯಾವುದೋ ಗುಲಾಮಗಿರಿಯ ಮನಸ್ಥಿತಿಯಲ್ಲಿದ್ದವರಲ್ಲ. ನಾವು ಫೈರ್ ಮಾಡಬೇಕಾಗಿರೋದು ಯಾರ ಮೇಲೆ? ನಮ್ಮ ಅಣ್ಣ ತಮ್ಮಂದ್ರ ಮೇಲೆ ಇಲ್ಲಪ್ಪ ಅಂತ ನಮ್ಮ ಕಣ್ಣ ಮುಂದೆ ಇರುವಂತಹ ನಿದರ್ಶನ ಇದು. ವಿಧಾನಸೌಧದಲ್ಲಿ, ನಾನು ಪೊಲೀಸರಿಗೆಲ್ಲ ಹೇಳ್ತಾ ಇರೋದು, ವಿಧಾನಸೌಧದಲ್ಲಿರುವಂತಹ ಮೂರ್ಖರಿಗೆ, ಅಧಮರಿಗೆ, ಭ್ರಷ್ಟರಿಗೆ, ದೇಶದ್ರೋಹಿಗಳಿಗೆ ಹೇಳ್ತಾ ಇರುವಂತದ್ದು. ಯಾವ ಪೊಲೀಸರನ್ನ ಇಟ್ಟುಕೊಂಡು, ಯಾವ ಸೈನ್ಯವನ್ನ ಇಟ್ಟುಕೊಂಡು ನಾವು ಜನರ ಮೇಲೆ ದಬ್ಬಾಳಿಕೆ ಮಾಡಬಹುದು, ಕಾನೂನನ್ನ ಉಲ್ಲಂಘಿಸಬಹುದು, ಬಲಪ್ರಯೋಗ ಮಾಡಬಹುದು ಅಂದುಕೊಳ್ತಿರೋ ಮೂರ್ಖರೇ, ಯಾವ ಪೊಲೀಸರು ಆವತ್ತು ಜನ ತಿರುಗಿ ಬಿದ್ದಾಗ ಬಂದೂಕ್ ಎತ್ಕೊಳ್ಳೋದಿಲ್ಲ. ಬಂದೂಕನ್ನ ಪಕ್ಕಕ್ಕಿಟ್ಟು, ಅಪ್ಪ ನಾನು ನಿನ್ ಜೊತೆ ಇದ್ದೀನಿ ಅಂತೇಳಿ ಅವ್ರದ್ದೇನಾದ್ರೂ ಇದ್ರೆ ಅದನ್ನ ತೆಗೆದು ಬೆಲ್ಟ್ ಕಳಿಸಿ ಅದೇ ಕಾಕಿ ಡ್ರೆಸ್ ಅಲ್ಲೇ ನಮ್ ಜೊತೆಗೆ ಬರ್ತಾರೆ ವಿಧಾನಸೌಧಕ್ಕೆ.
ಇದು ನಮ್ಮ ಕಣ್ಣ ಮುಂದೆ ಕೇವಲ ಮೂರ್ನಾಲ್ಕು ತಿಂಗಳ ಹಿಂದೆ ಬಾಂಗ್ಲಾದಲ್ಲಿ ನಡೆದಿರುವಂತಹ ಘಟನೆ. ಹಾಗಾಗಿ ಪೊಲೀಸರಿಗೂ ಯಾರೋ ಆಗ್ಲೇ ಹೇಳ್ದಲ್ವಾ, ಯಾವನ ಸಿಂಗಮ್ಮ ಪಿಂಗಮ್ಮ ಯಾವನಿಗೋ ಚೇಷ್ಟೆ ಕುಚೇಷ್ಟೆ ಇದ್ರೆ ಅವ್ನ್ ಇರ್ಲಿ, ಅವನೆಲ್ಲರೂ ಎಲ್ರು ಅವರೇ ಅಲ್ಲ. ಇಡೀ ರಾಜ್ಯಾದ್ಯಂತ ಪೊಲೀಸರು, ಅನೇಕ ಜನ ಪೊಲೀಸರು ನಮ್ ಜೊತೆಗಿದ್ದಾರೆ. ಯಾರಿಲ್ಲ, ಯಾವ ಪೊಲೀಸ್ ಇಲ್ಲ. ಯಾವ ಠಾಣೆಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀನು ಮಾಡಿರೋದು ತಪ್ಪಪ್ಪ, ಇದು ಕಾನೂನು ಬಾಹಿರ, ನೀನು ದುಡ್ಡು ತಗೊಂಡು ಇನ್ಯಾವನ ಮೇಲೋ ಸುಳ್ಳು ಕೇಸ್ ಆಗ್ತಾ ಇದೀಯಾ, ಇನ್ಯಾವನ್ನೋ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಇಟ್ಕೊಂಡು ಅವನ ಹತ್ರ ಏನೋ ಬರ್ಸ್ಕೊಳ್ತಾ ಇದೀಯಾ, ರಿಯಲ್ ಎಸ್ಟೇಟ್ ಲೇವಾದೇವಿ ಮಾಡ್ತಾ ಇದೀಯಾ, ಕಳ್ಳರನ್ನ ನೀನು ಕೆಲ್ಸಕ್ಕೆ ಇಟ್ಕೊಂಡು ಅವ್ರು ಕದ್ದಿರೋ ಮಾಲನ್ನ ನೀನ್ ತಿಂದ್ಕೊಂಡು ಕಳ್ಳತನದ ಕೇಸ್ಗಳನ್ನ ಇನ್ಯಾರಿಗೋ ಹೇಳಿ ಫಿಟ್ ಮಾಡಿಸ್ತಾ ಇದೀಯಾ ಅಂತ ನಾವು ಯಾವ ಪೊಲೀಸರನ್ನ ಪ್ರಶ್ನೆ ಮಾಡ್ತೀವೋ ಆ ಅಧಮರಷ್ಟೇ ನಮ್ಮ ಮೇಲೆ ಬರ್ತಾ ಇರೋದು, ಇಲ್ವೇನ್ರಣ್ಣ? ಇವತ್ತು ರಾಜ್ಯಾದ್ಯಂತ ಇಷ್ಟು ಸಹಸ್ರ ಪೊಲೀಸರಿದ್ದಾರೆ, ಎಲ್ಲರೂ ನಮ್ ವಿರುದ್ಧ ಇದ್ದಾರ? ಯಾರಿದ್ದಾರೆ? ಹಲ್ಕಾ ಕೆಲಸ ಮಾಡಿರೋರು ಮಾತ್ರ. ಹಲ್ಕಾ ಕೆಲಸ ಮಾಡಿರೋರು ನಮ್ ವಿರುದ್ಧ ಇಲ್ಲ. ಹಲ್ಕಾ ಕೆಲಸ ಮಾಡಿ ನಾವು ಪ್ರಶ್ನೆ ಮಾಡಿದಾಗ ಸಿಕ್ಕಾಕೊಂಡವ್ರು ಮಾತ್ರ. ಇನ್ನೂ ಸಿಕ್ಕಾಕೊಳ್ಳದೆ ಇರೋರು, ಹಲ್ಕಾ ಕೆಲಸ ಮಾಡ್ತಿರೋರು ಕೆ ಆರ್ ಎಸ್ ಪಕ್ಷ ಚೆನ್ನಾಗೇ ಮಾಡ್ತಾ ಇದ್ದಾರೆ, ಒಳ್ಳೆ ಅವ್ರ ಎತ್ತೋ ಚೆನ್ನಾಗಿದೆ ಅಂತಾರೆ. ಆದ್ರೂ ಒಂದಷ್ಟು ಅಮೇಧ್ಯ ತಿಂತಾನೆ ಇದ್ದಾರೆ ಒಂದಷ್ಟು ಜನ ಪೊಲೀಸರು. ಆದ್ರೆ ಇದಾರೆ, ಕಡಿಮೆ ಆಗಿಲ್ಲ. ಆದ್ರೆ ಅವರೂ ಸಹ ನಮ್ಮ ಪರವಾಗಿ ಮಾತಾಡ್ತಾರೆ. ಯಾವನು ನಮ್ಮ ಪರವಾಗಿ ಮಾತಾಡೋದಿಲ್ಲ? ಯಾವ ಅಧಿಕಾರಿ, ರೆವಿನ್ಯೂ ಇನ್ಸ್ಪೆಕ್ಟರ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಯಾರನ್ನ ನಾವು ಎದುರು ನಿಲ್ಲಿಸಿ ಸ್ವಾಮಿ ನಾವು ವಿಡಿಯೋದಲ್ಲಿದ್ದೀವಿ, ನೀವು ಮಾಡಿರೋ ಸರಿಯಲ್ಲ ಅಂತ ಹೇಳ್ತಾ ಇದೀವಿ, ಏನ್ ಮಾಡಿದ್ ನೀವು ಸರಿನಾ ಅಂತ ಯಾವನ್ನ ಕೇಳ್ತೀವಿ, ಯಾವಳನ್ನ ಕೇಳ್ತೀವಿ, ಅವನು ಅಥವಾ ಅವಳು ಮಾತ್ರ ಕೆ ಆರ್ ಎಸ್ ಪಕ್ಷದ ಮೇಲೆ ಕೇಸ್ ಹಾಕೋದಿಕ್ ಹೋಗ್ತಿರೋದು. ಇವೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರು ಅಷ್ಟೇ. ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಯಾರು ಸುಳ್ಳು ಕೇಸ್ ಹಾಕೋಗ್ತಾನೋ ಅವನು ಕಡು ಭ್ರಷ್ಟ, ಕಡು ಲಂಚಕೋರ. ಮತ್ತೆ ಸಮಾಜದಲ್ಲಿ ಒಂದಷ್ಟು ಜನ ಅಯ್ಯೋ ಪೊಲೀಸರ ಮೇಲೆ ಹೋಗ್ಬಿಟ್ರು, ಅಧಿಕಾರಿಗಳ ಮೇಲೆ ಹೋಗ್ಬಿಟ್ರು. ನಮ್ಮಪ್ಪನೂ ಸರ್ಕಾರಿ ಅಧಿಕಾರಿನೇ, ನಮ್ಮ ಲಿಂಗೇಗೌಡರು ಕಾಕಿ ಡ್ರೆಸ್ ಹಾಕಿದ್ದಂತ ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್, ಇದು ಏನು ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿದ್ದವರು. ನಮ್ಮಲ್ಲಿ ಇಲ್ಲಿ ಎಷ್ಟು ಜನರ ಮನೆಯಲ್ಲಿ ಸರ್ಕಾರಿ ನೌಕರಿ ಇಲ್ಲ? ಕೈ ಎತ್ತರಪ್ಪ. ಸರ್ಕಾರಿ ನೌಕರಿ ಇರ್ಲಿರೋರು ನಿಮ್ಮ ಮನೆಯಲ್ಲಿ ಕೈ ಎತ್ತಿ. ಟೀಚರ್ ಆಗಿ ನಾವು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಲ್ವಾ? ಹತ್ತಾರು ಜನ ಇಲ್ಲೇ ಇದ್ದಾರೆ, ನೂರಾರು ಜನ ಇದ್ದಾರೆ ನಮ್ಮ ಪಕ್ಷದಲ್ಲಿ. ಇವತ್ತು ನಮ್ಮ ರಾಜ್ಯ ಸಮಿತಿಯಲ್ಲಿರೋ ಎಷ್ಟೋ ಜನರ ಮನೆಯವರು ಸರ್ಕಾರಿ ನೌಕರಿ ಮಾಡ್ತಾ ಇದ್ದಾರೆ. ಎಲ್ಲಾ ಜನರು ನಮ್ಮ ವಿರುದ್ಧ ಇಲ್ಲ ಅಥವಾ ನಮ್ಮ ನಮ್ಮ ವಿರುದ್ಧ ಮಾತಾಡ್ತಿರೋರು ಯಾರು ಅಂದ್ರೆ ಈ ಭ್ರಷ್ಟ ವ್ಯವಸ್ಥೆಯ ಫಲಾನುಭವಿಗಳು. ಯಾರು? ಎಂತವ್ರು ಅವರು? ತಲೆ ಹಿಡುಕರು. ತಲೆ ಹಿಡುಕರು, ಚಾಡಿಕೋರ್ರಲ್ಲಣ್ಣ, ತಲೆ ಹಿಡುಕರು. ಚಾಡಿಕೋರ್ ಏನಕ್ಕೆ ಬಂತು? ತಲೆ ಹಿಡುಕರು. ತಲೆ ಹಿಡುಕರು ಅಂದ್ರೆ ಅರ್ಥ ಆಯ್ತಲ್ವಾ? ಯಾವ್ದೋ ಒಬ್ಬ ಹೆಣ್ಣುಮಗಳು ಬಹಳ ಕಷ್ಟದಲ್ಲಿರ್ತಾಳೆ, ಅವಳು ಏನು ಆದಾಯ ಇಲ್ಲ, ಯಾರೋ ಇನ್ನೊಬ್ಬ ಅವನಿಗೇನೋ ತೆವಲು ದುಡ್ಡು ಬಿಸಾಕ್ತಾನೆ, ಆ ದುಡ್ಡನ್ನು ತಗೊಂಡೋಗಿ ಮಾತಾಡ್ಕೊಂಡ್ ಬಂದು ಆ ಹೆಣ್ಣುಮಗಳನ್ನ ತಗೊಂಡೋಗಿ ಅವನ ಮನೆ ಕಳಿಸ್ತಾನಲ್ಲ ಅಂತ ಲೋಫರ್ಗಳು ಮಾತ್ರ.
ಅಂದ್ರೆ ಉದಾಹರಣೆ ಎಂತವ್ರು, ಇವ್ರ ಜೊತೆ ದಲ್ಲಾಳಿ ಕೆಲಸ ಮಾಡುವಂತ ದಗಾಕೋರರು, ದಲ್ಲಾಳಿಗಳು ಮತ್ತು ಲಂಚಕೋರರು, ಇವ್ರು ಮಾತ್ರ ಕೆ ಆರ್ ಎಸ್ ಪಕ್ಷದ ವಿರುದ್ಧ ಮಾತಾಡ್ತಿರೋದು. ಬೇರೆ ಎಲ್ಲರೂ ಜನತಾ ಪಕ್ಷದಲ್ಲಿ ಜನತಾ ದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಷ್ಟು ಜನ ಬಂದು ನಮ್ಮನ್ನ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಎಷ್ಟು ಜನ ನಮ್ಮ ಬಗ್ಗೆ ಗೌರವ ಬಹಳ ಜನಕ್ಕಿದೆ, ಒಳ್ಳೆ ಕೆಲಸ ಮಾಡ್ತಿದ್ದೀರ ಅಂತ ಅವ್ರು ಬರೋದಕ್ಕಾಗ್ತಾ ಇಲ್ಲ. ಸಮಾಜದಲ್ಲಿ ಗೌರವ ಇದೆ ನಮಗೆ. ಆದರೆ ಭ್ರಷ್ಟ ವ್ಯವಸ್ಥೆಯ ಫಲಾನುಭವಿಗಳು ಯಾರು ಮತ್ತೆ ಭ್ರಷ್ಟರು ಯಾರಿದ್ದಾರೆ, ಆ ಎರಡೂ ಗುಂಪಿನಲ್ಲಿರೋರು ನಮ್ಮ ಜೊತೆಗಿಲ್ಲ. ಅಷ್ಟು ಬಿಟ್ರೆ ಮಿಕ್ಕಾಗೆ ಎಲ್ಲ ಚೆನ್ನಾಗಿದೆ. ಇವತ್ತು ಮುಖ್ಯವಾಗಿ ಇವತ್ತು ನಮ್ಮದು ಕನ್ನಡಿಗರ ಆಗ್ರಹ ಸಮಾವೇಶ. ಕೆ ಆರ್ ಎಸ್ ಪಕ್ಷದ ನಮ್ಮ ರಾಜ್ಯ ಸಮಿತಿಯ ಮುಖಂಡರುಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿರುವಂತವ್ರು ನೂರಾರು ಜನ ಹತ್ತಾರು ದಿನಗಳ ಕೆಲಸ ಮಾಡಿ, ಅದಕ್ಕೆ ಮೊದಲು ಹಲವಾರು ಮೀಟಿಂಗ್ಗಳನ್ನ ಬೆಂಗಳೂರಲ್ಲಿ ಮಾಡಿ, ಮುಖ್ಯಮಂತ್ರಿಗೂ ಸಹ ನಿಯೋಗ ಹೋಗಿ ನಾವೆಲ್ಲ ಆಗಿ ಇವು ಇದರಿಂದ ಇದರಿಂದ ಕೆ ಆರ್ ಎಸ್ ಪಕ್ಷಕ್ಕೆ ಏನಂತ ದೊಡ್ಡ ಲಾಭ ಇಲ್ಲ. ಇವ್ಯಾವ ಎಲ್ಲ ಈಡೇರಿದ್ರೆ ಕೆ ಆರ್ ಎಸ್ ಪಕ್ಷಕ್ಕೆ ಏನು ಅದು ಒಂದೇ ದಿವಸಕ್ಕೆ ಅಧಿಕಾರ ಬಂದ್ಬಿಡೋದಿಲ್ಲ. ಇವು ಅದನ್ನ ಮಾಡಿದ್ರೆ ಅಥವಾ ಇದನ್ನೇನಾದ್ರೂ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಏನು ಸೋತೋಗೋದಿಲ್ಲ. ಈ ಆಗ್ರಹಗಳನ್ನ ಒಂದೊಂದೇ ಮಾಡ್ತಾ ಹೋದ್ರೆ ಕಾಂಗ್ರೆಸ್ ಪಕ್ಷ ಸೋಲೋದಿಲ್ಲ, ಬಿಜೆಪಿ ಸೋಲೋದಿಲ್ಲ, ಜನತಾದಳ ಎಸ್ ಸೋಲೋದಿಲ್ಲ, ಕೆ ಆರ್ ಎಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ರಾಜಕೀಯ ಬಲನೂ ಬರೋದಿಲ್ಲ. ಯಾರಿಗ್ ಒಳ್ಳೇದಾಗುತ್ತೆ? ಯಾರಿಗ್ ಒಳ್ಳೇದಾಗುತ್ತೆ? ರಾಜ್ಯದ ಜನರಿಗೆ ಒಳ್ಳೇದಾಗುತ್ತೆ, ಕನ್ನಡಿಗರಿಗೆ ಒಳ್ಳೇದಾಗುತ್ತೆ. ಕನ್ನಡಿಗ ಕನ್ನಡ ಕರ್ನಾಟಕದ ಹಿತಾಸಕ್ತಿ ರಕ್ಷಣೆ ಆಗುತ್ತೆ. ಅವ್ರಿಗೇನೋ ನಷ್ಟ ಆಗ್ಬಿಡುತ್ತೆ ಬಿಜೆಪಿ ಅವರಿಗೆ, ಕಾಂಗ್ರೆಸ್ ಅವ್ರಿಗೆ ಇದನ್ನು ಮಾಡೋ ಹಂಗಿದ್ರೆ ಇಲ್ಲ, ನಷ್ಟ ಆಗಲ್ಲ. ಅವ್ರಿಗೆ ಸಾಧ್ಯ ಆದ್ರೆ ಲಾಭನೇ ಆಗುತ್ತೆ. ಮಾಡಿದಂತವನ ಹೆಸರು ಒಂದು ಚಿರಸ್ಥಾಯಿಯಾಗಿ ಉಳಿಯುತ್ತೆ. ಮಾಡ್ರಯ್ಯ ಅಂದ್ರೆ ಯಾಕೆ ಮಾಡ್ತಾ ಇಲ್ಲ ಗೊತ್ತಾ? ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇಲ್ಲ. ಇದು ಕೆಲವೇ ಒಂದು ಇನ್ನೂರು ಎರಡ್ನೂರ ಐವತ್ತು ಜನ, ಎರಡ್ನೂರ ಐವತ್ತು ಕುಟುಂಬಗಳು ನಡೆಸ್ತಾ ಇರುವಂತಹ ಒಂದು ಸೀಮಿತ ಪ್ರಜಾಪ್ರಭುತ್ವ, ಆಲಿಗಾರ್ಕಿ. ಇವತ್ತು ನಮ್ಮ ಇಡೀ ರಾಜ್ಯವನ್ನ ನೂರೈವತ್ತು ಎರಡ್ನೂರು ಜನ, ಎರಡ್ನೂರು ಕುಟುಂಬಗಳು ತಮ್ಮ ಕಪಿಮುಷ್ಟಿಯಲ್ಲಿಟ್ಟುಕೊಂಡಿವೆ. ಅವರಿಗೆ ಅವರದೇ ಆದಂತಹ ಸಾಮ್ರಾಜ್ಯಗಳಿವೆ. ಒಬ್ಬನಿಗೆ ಕಬ್ಬಿನ ಏನು ಸಕ್ಕರೆ ಕಾರ್ಖಾನೆಯ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ರಿಯಲ್ ಎಸ್ಟೇಟ್ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ಗಣಿಗಾರಿಕೆಯ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ಶಿಕ್ಷಣೋದ್ಯಮದ ಸಾಮ್ರಾಜ್ಯ, ಇನ್ನೊಬ್ಬನಿಗೆ ಆರೋಗ್ಯ ಕ್ಷೇತ್ರದ ಸಾಮ್ರಾಜ್ಯ. ಈ ತರಹದ ಸಾಮ್ರಾಜ್ಯಗಳನ್ನ, ಮಾಫಿಯಾಗಳನ್ನ ಸೃಷ್ಟಿ ಮಾಡಿಕೊಂಡಿರುವಂತಹ ಈ ನೂರ ಐವತ್ತು ಎರಡ್ನೂರು ಕುಟುಂಬಗಳು ಇವು ಈಗ ಸರ್ಕಾರಿ ಶಾಲಾ ವ್ಯವಸ್ಥೆಯನ್ನ ಸರಿ ಮಾಡಿ ಪ್ರಾಥಮಿಕ ಶಾಲೆಗಳಲ್ಲಿ ಉನ್ ಒಂದು ಉತ್ತಮವಾದ ಗುಣಮಟ್ಟದ ಶಿಕ್ಷಣ ಸಿಗುವ ಹಾಗೆ ಮಾಡಿ ಅಂದ್ರೆ ಯಾರಿಗ್ ಒಳ್ಳೇದಾಗುತ್ತೆ? ಯಾರಿಗ್ ಒಳ್ಳೇದಾಗುತ್ತೆ? ಈ ನಾಡಿನ ಮಕ್ಕಳಿಗೆ, ಮುಂದಿನ ತಲೆಮಾರಿಗೆ ಒಳ್ಳೇದಾಗುತ್ತೆ. ಮಾಡಿದ್ರೆ ಯಾರಿಗೆ ಕೆಟ್ಟದಾಗುತ್ತೆ? ಇವತ್ತು ಖಾಸಗಿ ಕಾಲೇಜುಗಳನ್ನ, ಶಾಲೆಗಳನ್ನ ನಡೆಸ್ತಾ ಇರುವಂತಹ ರಾಜಕಾರಣಿಗೆ ಲಾಭ ಕಡಿಮೆ ಆಗುತ್ತೆ. ಅವನೇನು ಹಾಳಾಗೋಗೋದಿಲ್ಲ, ಅವನಿಗೇನಾಗುತ್ತೆ? ಲಾಭ ಕಡಿಮೆ ಆಗುತ್ತೆ. ಇವತ್ತು ಒಂದು ಸುಪ್ರೀಂ ಕೋರ್ಟ್ನ ಒಂದು ವಿಭಾಗೀಯ ಪೀಠ ಇಲ್ಲಿ ತೆಗೀರಿ. ಕರ್ನಾಟಕದಲ್ಲೇ ಎರಡು ವಿಭಾಗೀಯ ಪೀಠ ಇದೆ, ಒಂದು ಧಾರವಾಡದಲ್ಲಿದೆ, ಒಂದು ಕಲಬುರಗಿಯಲ್ಲಿದೆ. ಕಲಬುರಗಿ ಭಾಗದ ಜನ, ಧಾರವಾಡ ಭಾಗದ ಜನ ಬೆಂಗಳೂರು ತನಕ ಬರೋದ್ ಬೇಕಾಗಿಲ್ಲ, ಅಲ್ಲೇ ತೆಗೆದಿದ್ದಾರೆ ಎರಡು ವಿಭಾಗೀಯ ಪೀಠಗಳನ್ನ ಹೈಕೋರ್ಟ್ ಅಲ್ಲಿ. ಅದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಒಂದು ವಿಭಾಗೀಯ ಪೀಠ ಕರ್ನಾಟಕದಲ್ಲಿ ತೆಗೀರಿ ಅಂದ್ರೆ ಯಾರಿಗ್ ಲಾಭ ಇದೆ?
ಕೇವಲ ಕನ್ನಡಿಗರಿಗೆ, ಕರ್ನಾಟಕದ ಜನತೆಗೆ ಮಾತ್ರ ಅಲ್ಲ, ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣದ ಜನರಿಗೂ ಒಳ್ಳೇದಾಗುತ್ತೆ. ಆದ್ರೆ ಯಾರಿಗ್ ನಷ್ಟ ಆಗುತ್ತೆ? ರಾಜಕಾರಣಿಗಳಿಗೆ. ಯಾವ ಯಾವನ ಭ್ರಷ್ಟನ ವಿರುದ್ಧ ಕೇಸ್ಗಳು ನಡೀತಾ ಇದೆಯೋ ಹೈಕೋರ್ಟ್ ಅಲ್ಲಿ, ಲೋವರ್ ಕೋರ್ಟ್ ಅಲ್ಲಿ, ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಇವರು ಸ್ಟೇ ತಂದಿದಾರಲ್ಲ, ಒಂದೊಂದು ಗಂಟೆಗೆ ಹತ್ತು ಲಕ್ಷ ರೂಪಾಯಿ ಆ ಸಿಬಾಲು ಗಿಬಾಲು ಇಂಥವ್ರಿಗೆಲ್ಲ ಕೊಡೋದು. ಈ ಕಾಂಗ್ರೆಸ್ ಅವನು ಕೊಡ್ತಾನೆ, ಬಿಜೆಪಿನು ಕಾಂಗ್ರೆಸ್ ಇಂದನೂ ಅವನೇ ಇರ್ತಾನೆ, ಬಿಜೆಪಿ ರಾಜಕಾರಣಿಗಳು ಯಡಿಯೂರಪ್ಪನಿಗೂ ಅವನೇ ಲಾಯರು, ಕಾಂಗ್ರೆಸ್ ಪ್ರಶ್ನೆಗೂ ಅವನೇ ಲಾಯರು, ಡಿ ಕೆ ಶಿವಕುಮಾರ್ಗೂ ಅವನು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಲೀಡ್ರು ಯಾರು? ಅಭಿಷೇಕ್ ಮನು ಸಿಂಘ್ವಿ ಅಂತ ಇನ್ನೊಬ್ಬ ದೊಡ್ಡ ಮನುಷ್ಯ. ಇವರೆಲ್ಲ ಗಂಟೆಗಳ ಗಂಟೆಗಳ ಲೆಕ್ಕದಲ್ಲಿ ಅಲ್ಲ, ಬಹುಶಃ ನಿಮಿಷಗಳ ಲೆಕ್ಕದಲ್ಲಿ ಅವ್ರದ್ದು ಲಕ್ಷ ಲಕ್ಷಗಳು. ಈಗ ನಾನು ಒಂದು ಕೇಸ್ ಹಾಕಿದೆ ಎರಡ್ ಸಾವಿರದ ಹನ್ನೊಂದರಲ್ಲಿ, ಅಮೆರಿಕದಿಂದ ಬಂದ್ಮೇಲೆ ಯಾರೋ ತಂದು ಕೊಟ್ರು, ಹಾಕಿದೆ. ಯಾವನ್ ತಂದು ಕೊಟ್ಟ ಅಂತ ನೋಡ್ಲಿಲ್ಲ. ಯಡಿಯೂರಪ್ಪನ ಮೇಲೆ, ಸೋಮಣ್ಣನ ಮೇಲೆ ಅವರು ಕಟಕಟೆಯಲ್ಲಿ ನಿಂತ್ಕೊಂಡು ಆರು ತಿಂಗಳಾದ್ಮೇಲೆ ಅಲ್ಲಿ ಏನೇನೋ ಅವ್ರದೇ ಆಡಳಿತ ಇತ್ತು ಬಿಜೆಪಿ ಪಕ್ಷದ್ದು, ಪೂರ್ತಿ ಬಿ ರಿಪೋರ್ಟ್ ಹಾಕ್ಸ್ಕೊಂಡ್ರು. ಚಾಲೆಂಜ್ ಮಾಡಿದ್ವಿ ನಾವು. ಇವತ್ತು ಪೊಲೀಸ್ ದೂರುಗಳ ಪ್ರಾಧಿಕಾರದಲ್ಲಿರುವಂತಹ ಜಸ್ಟಿಸ್ ಸುಧೀಂದ್ರ ರಾವ್ ಅವರು ಆವತ್ತು ಆ ಬಿ ರಿಪೋರ್ಟ್ ನ ರಿಜೆಕ್ಟ್ ಮಾಡಿದ್ರು ನಮ್ಮ ಅಹವಾಲನ್ನ ಕೇಳಿ. ಆವತ್ತು ಇಲ್ಲೇ ಮೊದ್ಲು ಇಲ್ಲೇ ಇತ್ತು, ಆಗ ಇಲ್ಲೇ ಇತ್ತು ಎಂ ಎಸ್ ಬಿಲ್ಡಿಂಗ್ ಅಲ್ಲಿ. ಯಡಿಯೂರಪ್ಪ, ಸೋಮಣ್ಣ, ಸೋಮಣ್ಣ ಹೆಂಡತಿ, ಇನ್ನೊಬ್ಬ ನಾಲ್ಕು ಜನ ಬಂದು ಕಟಕಟಲ್ಲಿ ನಿಂತ್ಕೊಂಡು ಬೇಲ್ ತಗೊಂಡ್ರು. ಅದಾದ ನಂತರ ಏ ಈ ಕೋರ್ಟಿನ ಸಹವಾಸನೆ ಬೇಡ ಅಂತ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಯಾರು? ಸೋಮಣ್ಣ, ಯಡಿಯೂರಪ್ಪ. ಸುಪ್ರೀಂ ಕೋರ್ಟ್ಗೆ ನಾನು ಹೋಗೋದಿಕ್ಕಾಗುತ್ತಾ? ಜನಪರವಾಗಿ ಜನರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಿರೋ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿ ಯಾವ ರೀತಿ ಹೋರಾಟ ಮಾಡಬಲ್ಲೆ? ಇಲ್ಲಿಂದ ಡೆಲ್ಲಿಗೆ ಎರಡೆರಡು ದಿವಸ ಹೋಗ್ಬೇಕು, ಲಕ್ಷಾಂತರ ರೂಪಾಯಿ ಬಾಬತ್ತು, ಅಲ್ಲಿ ಯಾರನ್ನು ಬಿಟ್ಟಿಯಾಗಿ ಲಾಯರ್ಗಳಿಲ್ಲ. ಯಾರಿಗ ಅನುಕೂಲ ಆಯ್ತು? ಯಡಿಯೂರಪ್ಪನಿಗೆ, ಸೋಮಣ್ಣನಿಗೆ ಅನುಕೂಲ ಆಯ್ತು. ಯಾಕಂದ್ರೆ ನಾವು ಚಾಲೆಂಜ್ ಮಾಡಕ್ಕೆ ಆಗ್ಲಿಲ್ಲ. ಕೊನೆಗೆ ಸುಪ್ರೀಂ ಕೋರ್ಟ್ ಅದೇನೇನೋ ತೀರ್ಮಾನ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಕಳಿಸ್ತು ಲೋವರ್ ಕೋರ್ಟ್ಗೆ. ಲೋವರ್ ಕೋರ್ಟ್ ಅಲ್ಲಿ ಯಾವ್ದೋ ಒಂದು ವಿಚಾರದಲ್ಲಿ ಅದೊಂದು ರೀತಿನಲ್ಲಿ ನಮ್ ವಿರುದ್ಧ ಆಯ್ತು. ನಮ್ ವಿರುದ್ಧ ಆಯ್ತು ಅಂದ್ರೆ ಟೆಕ್ನಿಕಲ್ ಜಡ್ಜ್ ಮಾಡಿದಂತ ಒಂದು ತಪ್ಪಿನಿಂದಾಗಿ ನಮ್ ವಿರುದ್ಧ ಆಯ್ತು, ನಮ್ಮ ತಪ್ಪಿರ್ಲಿಲ್ಲ. ಇವತ್ತು ದೊಡ್ಡ ದೊಡ್ಡ ಹಗರಣಗಳನ್ನ ಮುಚ್ಚಾಕೋದಿಕ್ಕೆ ಹೈ ಸುಪ್ರೀಂ ಕೋರ್ಟ್ ಅನ್ನ, ಸುಪ್ರೀಂ ಕೋರ್ಟ್ ಕನ್ನಡಿಗರಿಗೆ ಇರುವಂತ ದೂರವನ್ನ ದುರ್ಬಳಕೆ ಮಾಡ್ಕೊಳ್ತಿರೋರು ಯಾರು? ರಾಜಕಾರಣಿಗಳು. ಅದೇ ಸುಪ್ರೀಂ ಕೋರ್ಟ್ ನ ಒಂದು ಪೀಠ ಕರ್ನಾಟಕದಲ್ಲಿ ತೆಗೀರಿ ಅಂದ್ರೆ ಯಾರಿಗನ್ನ ಅನುಕೂಲ ಆಗುತ್ತೆ? ರಾಜ್ಯದ ಇಡೀ ದಕ್ಷಿಣ ಭಾರತದ ಜನರಿಗೆ ಅನುಕೂಲ ಆಗುತ್ತೆ. ಇವತ್ತು ದ್ವಿಭಾಷಾ ನೀತಿ, ದ್ವಿಭಾಷಾ ನೀತಿ ಜಾರಿಗೆ ತನ್ನಿ ಅಂತ ಇದ್ದೀವಿ. ಎರಡನೇದಾಗಿ ಶೇಕಡ ಎಂಬತ್ತರಷ್ಟಾದ್ರೂ ಕರ್ನಾಟಕದ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಮೀಸಲಿಡಿ ಅಂತ ಇದ್ದೀವಿ. ಒಂದು ರಾಷ್ಟ್ರೀಯ ಸಮಗ್ರ ಜಲನೀತಿ ತಂತ ತನ್ನಿ ಅಂತ ಇದ್ದೀವಿ. ಇವತ್ತು ಬಂದಿದ್ರು ಆಮ್ ಆದ್ಮಿ ಪಕ್ಷದ ಕೆಲವು ಮುಖಂಡರುಗಳು. ಹಿಂದಿನ ಮೊದಲ ಸಭೆಯಲ್ಲಿ, ಅಕ್ಟೋಬರ್ ಅಲ್ಲಿ ಒಂದು ತಿಂಗಳಿಂದ ನಡೆದಂತ ಸಭೆಯಲ್ಲಿ ಮುಖ್ಯಮಂತ್ರಿ ಚಂದ್ರು ಅವರು, ಅವರ ಪಕ್ಷದ ರಾಜ್ಯಾಧ್ಯಕ್ಷರು ಬಹಳ ಒಳ್ಳೆ ವಿಚಾರ ಹೇಳಿದ್ರು. ಇವತ್ತು ಕೇಂದ್ರ ಸರ್ಕಾರ, ಒಕ್ಕೂಟ ಸರ್ಕಾರದ ನೌಕರಿಯಲ್ಲಿ ಹೆಚ್ಚು ಜನ ಉತ್ತರ ಭಾರತೀಯರಿದ್ದಾರೆ. ನಮಗೆ ಕನ್ನಡಿಗರು, ಕರ್ನಾಟಕದವರು ಎಷ್ಟಿದಾರೋ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ನಮಗೆ ಪ್ರಾತಿನಿಧ್ಯ ಇಲ್ಲ. ಹಾಗಾಗಿ ರಾಷ್ಟ್ರೀಯ ಉದ್ಯೋಗ ನೀತಿಯನ್ನ ನಾವು ಒಕ್ಕೂಟ ಸರ್ಕಾರವನ್ನ ಕೇಳಬೇಕು ಅಂತ.
ಇವತ್ತಿರುವಂತಹ ನಮ್ಮ ರಾಜ್ಯದ ರಾಜಕಾರಣಿಗಳಿಗೆ, ಶ್ರೀಮಂತರಿಗೆ, ವಿಶೇಷವಾಗಿ ಭ್ರಷ್ಟ ಶ್ರೀಮಂತ ರಾಜಕಾರಣಿಗಳಿಗೆ ಇಲ್ಲಿ ಇರುವಂತಹ ಜನ ಬಡವರಾಗೇ ಇರಬೇಕು. ಹೇಗಿರ್ಬೇಕು? ಬಡವರಾಗೇ ಇರಬೇಕು. ಅವರ ಮಕ್ಕಳಿಗೆ ನಿರುದ್ಯೋಗ ಕಾಡ್ಬೇಕು. ಯಾರಿಗೆ? ಬಡವರ ಮಕ್ಕಳಿಗೆ. ಆವಾಗ ಅವರ ಮನೆಯಲ್ಲಿ ಕಸ ತೆತ್ತೋದಿಕ್ಕೆ, ಲಾರಿ ಅವರ ಏನು ಕಾರು ಗೀರು ಡ್ರೈವ್ ಮಾಡೋದಿಕ್ಕೆ, ಬೇರೆ ಇನ್ಯಾವುದೋ ಕೂಲಿ ಮಾಡೋದಿಕ್ಕೆ ಅವಾಗ ಲೋಕಲ್ ಜನ ಕನ್ನಡಿಗರು ಸಿಗ್ತಾರೆ. ಅದೇ ಕನ್ನಡಿಗರಿಗೆ ಉದ್ಯೋಗ ಬಂದು ಮೂರು ಲಕ್ಷ ಸರ್ಕಾರಿ ಹುದ್ದೆಗಳನ್ನ ತುಂಬಿಸಿ ಅಂತ ಯಾವ್ದೋ ಒಂದ್ರಲ್ಲಿ ಕೇಳ್ತಾ ಇದೀವಿ. ಇವತ್ತು ಮೂರು ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಪೊಲೀಸರು, ಮೇಷ್ಟ್ರುಗಳು, ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಆ ಹುದ್ದೆಗಳನ್ನ ತುಂಬಿಸಿದ್ರೆ ಯಾರಿಗೂ ಒಳ್ಳೇದಾಗುತ್ತೆ? ರಾಜ್ಯ ಜನತೆಗೆ ಒಳ್ಳೇದಾಗುತ್ತೆ. ಯಾರಿಗೆ ಕೇಡಾಗುತ್ತೆ? ರಾಜಕಾರಣಿಗಳಿಗೆ ಕೇಡಾಗುತ್ತೆ. ಜನ ಶ್ರೀಮಂತರಾದಷ್ಟು, ಜನ ಸಬಲರಾದಷ್ಟು, ಜನ ಅವ್ಯವಹಾರಗಳನ್ನ, ಅಕ್ರಮಗಳನ್ನ ಪ್ರಶ್ನೆ ಮಾಡೋದಕ್ಕೆ ಬೇಕಾದಂತ ಒಂದು ಆರ್ಥಿಕ ಮತ್ತು ಬೇರೆ ರೀತಿಯ ರಾಜಕೀಯ ಚೈತನ್ಯವನ್ನ ಪಡೆದಾಗ ಯಾರಿಗೆ ಕೆಟ್ಟದಾಗುತ್ತೆ? ಭ್ರಷ್ಟ ರಾಜಕಾರಣಿಗಳಿಗೆ. ಹಾಗಾಗಿ ಎಲ್ಲವೂ ಸಹ ಇವೆಲ್ಲವೂ ಸಹ ಮಾಡಬೇಕಾಗಿರುವಂತಹ, ಆದರೆ ಇವತ್ತಿನ ಭ್ರಷ್ಟ ವ್ಯವಸ್ಥೆ ಮಾಡದೇ ಇರುವಂತಹದ್ದು. ಕರ್ನಾಟಕ ರಾಷ್ಟ್ರ ಸಮಿತಿ ನನ್ನ ಮೇಲೆ ಹದಿಮೂರು ಕೇಸ್ ಇದೆ. ನಾನು ಹೇಳ್ತಾ ಇದ್ದೆ ಮೊನ್ನೆ, ಯಾರಾದ್ರೂ ಸರಿ ತಮಾಷೆಗೆ ಹೇಳ್ತಾ ಇದ್ದೆ, ಯಾರಾದ್ರೂ ಸರಿ ನನಗಿಂತ ಜಾಸ್ತಿ ಕೇಸುಗಳನ್ನ ನಮ್ಮ ಪಕ್ಷದಲ್ಲಿ ಹಾಕ್ಸ್ಕೊಂಡ್ರೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಡ್ಬೇಕು ಅಂತ. ಯಾಕಂದ್ರೆ ನಮ್ಮವರು ಒಂದಷ್ಟು ಜನ ಭಯ ಇಲ್ಲದೆ ನಿರ್ಭೀತವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಕೇಸುಗಳು ಹಾಕ್ಸ್ಕೊಳ್ತಾ ಇದ್ದಾರೆ, ಕಡಿಮೆ ಆಗ್ಲಿ ಅದು ಅಂತ. ನಿನ್ನೆ ತಾನೇ, ನಿನ್ನೆಲ್ಲ ಮೊನ್ನೆ ಇದ್ದೆ, ನಾಡಿದ್ದಿರ್ಬೇಕು, ಇನ್ನೊಂದು ಬರ್ತಾ ಇದೆ, ಅದು ಯಾವ್ದು ನಮ್ ದೊಡ್ಡ ವಿಚಾರ ಅಲ್ಲ. ನಾವ್ ಯಾವತ್ತಾದ್ರೂ ಸರ್ಕಾರಕ್ಕೆ ಮನವಿ ಮಾಡಿದ್ದೀವನ್ರಪ್ಪ? ಒಬ್ಬ ಇದ್ದಾನೆ ಮಹೇಶ್ ರೆಡ್ಡಿ, ಅವ್ನು ಇಪ್ಪತ್ತು ಕೇಸ್ ಆಗಿದೆ ಅಂತ, ಮೊದಲು ಅವನ್ನ ಸಸ್ಪೆಂಡ್ ಮಾಡ್ಬೇಕು. ರಘುನು ಹತ್ತತ್ರ ಬಂದ್ಬಿಟ್ಟಿರ್ಬೇಕು, ದೀಪಕ್ಕೂ ಎಂಟು ಒಂಬತ್ತು ಇದೆಯಂತೆ. ಹಾ, ಸಾಕಾಗಿದೆ. ಏನ್ ನನ್ಗೇನ್ ನಮ್ಗೇನ್ ಸಾಕಾಗಿದೆ ಅಂತ ಇಲ್ಲ, ಸುಮ್ನೆ. ಆದ್ರೆ ಇಲ್ಲೊಂದಿದೆ ಹಕ್ಕೊತ್ತಾಯ, ಯಾವುದೇ ಕಾನೂನು ಮತ್ತು ಸುವ್ಯವಸ್ಥೆಗೆ ಭಂಗವಾಗದ ರೀತಿಯಲ್ಲಿ ಜನಪರ ಹೋರಾಟಗಳನ್ನ ಮಾಡಿದ್ದಂತಹ ಸಂದರ್ಭಗಳಲ್ಲಿ ಹೋರಾಟಗಾರರ ಮೇಲೆ ದಾಖಲಿಸಿರುವಂತಹ ಮೊಕದ್ದಮೆಗಳನ್ನು ಸರ್ಕಾರ ಈ ಕೂಡಲೇ ಹಿಂಪಡೆಯಬೇಕು. ನಮ್ಮ ಜನಪರ ಮತ್ತು ಜನಪರ ಹೋರಾಟಗಾರರು ನ್ಯಾಯಾಲಯಗಳಿಗೆ ಅಲೆದಾಡುವುದನ್ನ ತಪ್ಪಿಸಬೇಕು. ಕೆ ಆರ್ ಎಸ್ ಪಕ್ಷ ಹೆಸರಿದೆಯೇನಪ್ಪ ಅದರಲ್ಲಿ? ನಮ್ಮ ಹೋರಾಟಗಳನ್ನ ಹೇಳ್ತಾ ಇದೀವ. ನಮಗಿಂತ ಹಿಂದೆ ಬೆಳಗ್ಗೆ ಬಂದಿದ್ರಲ್ಲ ಜಾಣಗೆರೆ ವೆಂಕಟರಾಮಯ್ಯನವರು ಸೇರಿದಂತೆ ಅನೇಕ ಹೋರಾಟಗಾರರು ಮೂವತ್ತು ನಲವತ್ತು ವರ್ಷಗಳಿಂದ ಕನ್ನಡ ಪರ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗಲೂ ಅವ್ರ ವಿರುದ್ಧವಾಗಿ ಅನೇಕ ಕೋರ್ಟ್ಗಳಲ್ಲಿ ಕಚೇ ಕೋರ್ಟ್ಗಳಲ್ಲಿ ಕೇಸುಗಳು ನಡೀತಾ ಇದೆ. ಅದನ್ನ ಪರಿಗಣಿಸಿ ಅಲ್ಲಿ ಯಾವತ್ತೂ ಏನು ಅವರು ಲಾ ಅಂಡ್ ಆರ್ಡರ್ನ ಕೈಗೆ ತಗೊಂಡಿಲ್ಲ ಅಂದ್ರೆ, ಏನೋ ಸಣ್ಣದಾಗಿ ರಸ್ತೆ ತಡೆನ ಇನ್ನೊಂದು ಮಾಡಿದ್ರೆ ಅದಕ್ಕೆ ಯಾಕ್ರಯ್ಯ ಅಲಿಸ್ತೀರಾ, ತೆಗೀರಯ್ಯ ಅದನ್ನ ಅಂತ ಅಷ್ಟೇ ನಾವು ಕೇಳ್ತಾರೆ. ನಮಗ್ ಕೇಳ್ತಾ ಇದೀವ. ಅದರಿಂದ ಅವರಿಗೆಲ್ಲ ಒಂದಷ್ಟು ಹೋಗಿ ವರ್ಷ ನಾನು ಆಮ್ ಆದ್ಮಿ ಪಾರ್ಟಿಲಿ ಇದ್ದಾಗ ಅವರು ಉಪ ಅವತ್ತು.